ನಮಸ್ಕಾರ ವೀಕ್ಷಕರೇ, ತರ್ಟಿ ಮಿನಿಟ್ಸ್ ತರ್ಟಿ ನ್ಯೂಸ್ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸೌಮ್ಯ ಮಳಲಿ, ನನ್ನ ಜೊತೆ ಇದ್ದಾರೆ ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಹೆಮ್ಮಾರಿಯ ಆರ್ಭಟ ಹೆಚ್ಚಾಗ್ತಾ ಇದೆ.
ನಾನು ನವಿತಾ ಜೈನ್.
ಕೊರೋನಾವನ್ನ ಯಾವ ರೀತಿಯಾಗಿ ಕಂಟ್ರೋಲ್ ಮಾಡೋದು ಅನ್ನೋದ್ರ ಬಗ್ಗೆ ಸಿಎಂ ಅವರ ನೇತೃತ್ವದಲ್ಲಿ ಕೆಲವೇ ಕ್ಷಣಗಳಲ್ಲಿ ಮಹತ್ವದ ಸಭೆ ನಡೆಯಲಿದೆ. ಸೊ ಆ ಕುರಿತಂತೆ ಏನೆಲ್ಲ ವಿದ್ಯಮಾನಗಳು ಜರುಗ್ತಾ ಇದೆ ಅನ್ನೋದ್ರ ಜೊತೆಗೆ ಇನ್ನುಳಿದ ಪ್ರಮುಖ ಸುದ್ದಿಯನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ರಾಜ್ಯದಲ್ಲಿ ಕೊರೋನಾ ಆತಂಕ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಆದ್ರೂ ಮಾಸ್ಕ್, ಶಾರೀರಿಕ ಅಂತರ ಮರೆತಿರೋ ಜನ ಕೊರೋನಾಗೆ don't care ಅಂತಿದ್ದಾರೆ. ಜನರ ನಿರ್ಲಕ್ಷ್ಯದಿಂದಲೇ ಮತ್ತೆ ಲಾಕ್ಡೌನ್ ಮಾಡೋ ಹಂತಕ್ಕೆ ಬಂದ್ ನಿಲ್ಲೋ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕೆಲವೇ ಕ್ಷಣಗಳಲ್ಲಿ ಸಿಎಂ ನೇತೃತ್ವದಲ್ಲಿ ಕೊರೋನಾ ನಿಯಂತ್ರಣ ಸಭೆ ನಡೆಯಲಿದೆ. ಕೊರೋನಾ ಎರಡನೇ ಅಲೆ ಲಾಕ್ಡೌನ್ ಜಾರಿ ಬಗ್ಗೆ ಗಂಭೀರ ಚರ್ಚೆ ನಡೆಯಲಿದ್ದು ಮಹತ್ವದ ನಿರ್ಧಾರ ಹೊರಬೀಳೋ ಸಾಧ್ಯತೆ ಇದೆ. ಈಗಾಗಲೇ ಲಾಕ್ಡೌನ್ ಮುನ್ಸೂಚನೆ ನೀಡಿರುವ ಸಿಎಂ ನಿಯಮ ಪಾಲಿಸದಿದ್ರೆ ಮತ್ತೆ ಲಾಕ್ಡೌನ್ ಮಾಡೋ ಪರಿಸ್ಥಿತಿ ಬರಬಹುದು ಅಂತ ಹೇಳಿದ್ದಾರೆ.
ಬೆಂಗಳೂರಲ್ಲಿ ಕೊರೋನಾ ಸೋಂಕಿತರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಿರೋದ್ರಿಂದ ಕೋವಿಡ್ ಕೇರ್ ಸೆಂಟರ್ಗಳು ಮತ್ತೆ ರಿಓಪನ್ ಆಗುವ ಸಾಧ್ಯತೆ ಇದೆ. ಸೋಂಕಿತರ ಸಂಖ್ಯೆ ದ್ವಿಗುಣವಾಗ್ತಿರೋದ್ರಿಂದ ಬೆಡ್ಗಳಿಗೆ ಮತ್ತೆ ಬೇಡಿಕೆ ಹೆಚ್ಚಾಗಲಿದೆ. ಹೀಗಾಗಿ Covid care centre reopen ಮಾಡೋದಕ್ಕೆ ಸರ್ಕಾರ ಚಿಂತನೆ ನಡೆಸಿದೆಯಂತೆ. ಇವತ್ತು ನಡೆಯುವ ಸಭೆಯಲ್ಲಿ ಈ ಬಗ್ಗೆ ಚರ್ಚಿಸಿ ನಿರ್ಧಾರ ಕೈಗೊಳ್ಳುವ ಸಾಧ್ಯತೆ ಇದೆ.
ಕೊರೋನಾಗೆ ಬ್ರೇಕ್ ಹಾಕಬೇಕು ಅಂದ್ರೆ ಮಾಸ್ಕ್ ಹಾಗೂ ಸಾಮಾಜಿಕ ಅಂತರವೇ ಬ್ರಹ್ಮಾಸ್ತ್ರ. ಇದು ಗೊತ್ತಿದ್ರು ಜನ ಮಾಸ್ಕ್ ಹಾಕೋದನ್ನ ಮರೆತಿದ್ದಾರೆ. ಹೀಗಾಗಿ ಮಾಸ್ಕ್ ಮರೆತ ಜನರನ್ನ ಎಚ್ಚರಿಸೋದಕ್ಕೆ ಸರ್ಕಾರ ಮಾಸ್ಕ್ ದಂಡಾಸ್ತ್ರ ಬೀಸಲು ತಂತ್ರ ರೂಪಿಸ್ತಾ ಇದೆ. ಇವತ್ತಿನಿಂದ ಡಬಲ್ ದಂಡ ನಿಯಮ ಜಾರಿಯಾಗುವ ಸಾಧ್ಯತೆ ಇದೆ. ಸದ್ಯ ಮಾಸ್ಕ್ ಹಾಕದಿದ್ರೆ ಇನ್ನೂರ ಐವತ್ತು ರೂಪಾಯಿ ದಂಡ ವಿಧಿಸಲಾಗ್ತಾ ಇದೆ. ಈ ದಂಡದ ಮೊತ್ತವನ್ನ ಐನೂರು ರೂಪಾಯಿಗೆ ಏರಿಸೋದಕ್ಕೆ ಸರ್ಕಾರಕ್ಕೆ ಬೆಂಗಳೂರು ಮಹಾನಗರ ಪಾಲಿಕೆ ಪ್ರಸ್ತಾವನೆ ಸಲ್ಲಿಸಿದೆ.
ಕರ್ನಾಟಕದಲ್ಲಿ ಹೆಮ್ಮಾರಿ ಕೊರೋನಾ ಸೋಂಕಿನ ಸಂಖ್ಯೆ ಪ್ರತಿದಿನ ಸಾವಿರದತ್ತ ಮುನ್ನುಗ್ತಾ ಇದೆ. ಕಂಟ್ರೋಲ್ನಲ್ಲಿದ್ದ ಕೋವಿಡ್ ಕೈತಪ್ಪಿ ಹೋಗ್ತಿದ್ದು ದಿನೇ ದಿನೇ ಸೋಂಕಿನ ಸಂಖ್ಯೆ ಡಬಲ್ ಆಗ್ತಿದೆ. ಈಗಾಗಲೇ ಎರಡನೇ ಅಲೆ ಭೀತಿ ಶುರುವಾಗಿದೆ. ಇಂತಹ ಹೊತ್ತಲ್ಲೇ ಮದುವೆ ಸೀಸನ್ ಸಹ ಶುರುವಾಗಿದ್ದು ಮದುವೆ ಮನೆಗಳೇ ಕೋವಿಡ್ ಹಾಟ್ಸ್ಪಾಟ್ ಆಗುತ್ತಾ ಅನ್ನುವ ಅನುಮಾನ ಎದುರಾಗಿದೆ. ಮದುವೆ ಸಮಾರಂಭಗಳ ಬಗ್ಗೆ ತಜ್ಞ ವೈದ್ಯರು ಆತಂಕವನ್ನು ವ್ಯಕ್ತಪಡಿಸುತ್ತಿದ್ದು ಕಠಿಣ ರೂಲ್ಸ್ ಜಾರಿ ಮಾಡಲು ಸಲಹೆ ನೀಡಿದ್ದಾರಂತೆ.
ಮಾಡ್ಲಿ, ಅಲ್ಲಿ ಸುಮ್ಮನೆ ಹೇಳ್ತಾರೆ, ಅಲ್ಲಿ ಬಂದು ಇವರು ನಿಂತ್ಕೋತಾರೆ ಮದುವೆ ಮನೆ ಹತ್ರ ಅಂತ ಮಾರ್ಷಲ್ಸು, ಯಾರು ಕೇಳೋದಿಲ್ಲಮ್ಮ. ಸೊ ಹಂಗಾಗಿ ಜನಗಳಿಗೆ ಎಲ್ಲಿವರೆಗೂ ತಮ್ಮ ಆರೋಗ್ಯದ ಬಗ್ಗೆ ತಮಗೆ ಕಾಳಜಿ ಇರಲ್ವೋ, ಎರಡನೇ ಲಾಕ್ಡೌನ್ ಆದರೆ ನಿಜವಾಗ್ಲೂ ಜನಜೀವನ ಅಸ್ತವ್ಯಸ್ತವಾಗೋಗುತ್ತೆ. ಈಗಾಗಲೇ ಒಂದು ಅನುಭವ ಆಗಿದೆ. ಅದರಿಂದ ಕಳಕಳಿಯ ಮನವಿ, ದಯವಿಟ್ಟು ಜನರು ಸರ್ಕಾರದ ಕಡೆ ನೋಡಬೇಡಿ, ನಿಮ್ಮ ಕಡೆ ನೀವು ನೋಡಿ. ನನ್ನಿಂದ ಬೇರೆಯವ್ರಿಗೆ ಹೋಗ್ಬಾರ್ದು, ಬೇರೆಯವ್ರನ್ನ ಏನೇ ರೂಲ್ಸ್ ಮಾಡಲಿ, ಅಲ್ಲಿ ಸುಮ್ಮನೆ ಹೇಳ್ತಾರೆ.
ಕೊರೋನಾದಿಂದ ದಿನೇ ದಿನೇ ಕೊರೋನಾ ಹೆಚ್ಚಾಗ್ತಾ ಇದ್ರು ಜನ ಮಾತ್ರ ನಿಯಮವನ್ನ ಪಾಲಿಸ್ತಾ ಇಲ್ಲ. ಬೆಂಗಳೂರಿನ ಕೆಆರ್ ಮಾರ್ಕೆಟ್ನಲ್ಲಿ ಎಂದಿನಂತೆ ಜನಜಂಗುಳಿ ಸೇರ್ತಾ ಇದ್ದು ಸಾಮಾಜಿಕ ಅಂತರ ಇಲ್ಲ, ಹೆಚ್ಚಿನವರು ಮಾಸ್ಕ್ ಹಾಕಿಲ್ಲ. ಎಲ್ಲೆಂದರಲ್ಲಿ ಓಡಾಡ್ತಾ ಇದ್ದು ಮಾರುಕಟ್ಟೆ, ಬಸ್ ನಿಲ್ದಾಣಗಳಲ್ಲಿ ಗುಂಪುಗೂಡ್ತಿದ್ದಾರೆ. ಶಿವಾಜಿನಗರ, ಮೆಜೆಸ್ಟಿಕ್, ಯಶವಂತಪುರ, ಗಾಂಧಿ ಬಜಾರ್ ಸೇರಿದಂತೆ ಬೆಂಗಳೂರಿನ ಹಲವು ಪ್ರದೇಶಗಳಲ್ಲಿ ಜನಜಾತ್ರೆ ಸೇರ್ತಾ ಇದೆ.
ಜನರ ನಿರ್ಲಕ್ಷ್ಯದಿಂದಲೇ ರಾಜ್ಯದಲ್ಲಿ ಕೊರೋನಾ ಹೆಚ್ಚಾಗ್ತಾ ಇದೆ. ಸರ್ಕಾರ ಎಷ್ಟೇ ಮನವಿ ಮಾಡ್ತಾ ಇದ್ರೂ ಜನ ಮಾತ್ರ ತಲೆ ಕೆಡಿಸಿಕೊಳ್ತಿಲ್ಲ. ಈ ಬಗ್ಗೆ ಮಾತನಾಡಿದ ಆರೋಗ್ಯ ಸಚಿವ ಸುಧಾಕರ್, ಇವತ್ತು ಸಂಜೆ ಸಿಎಂ ನೇತೃತ್ವದಲ್ಲಿ ಸಭೆ ನಡೆಯಲಿದೆ. ಜನ ಎಚ್ಚರಿಕೆಯಿಂದ ಇರದಿದ್ರೆ ಕಠಿಣ ಕ್ರಮ ಜಾರಿಯಾಗಬಹುದು ಅಂತ ಮುನ್ನೆಚ್ಚರಿಕೆ ಕೊಟ್ಟಿದ್ದಾರೆ.
ಇವತ್ತು ಐದು ಗಂಟೆಗೆ ಮಾನ್ಯ ಮುಖ್ಯಮಂತ್ರಿಗಳು ಒಂದು ವಿಶೇಷ ಸಭೆಯನ್ನು ತಾಂತ್ರಿಕ ಸಲಹಾ ಸಮಿತಿಯವರ ಜೊತೆಗೆ ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು ನಾವೆಲ್ಲ ಕೂಡ ಸೇರಿ ಒಂದು ಸಭೆ ಮಾಡೋದಿದೆ. ಮುಂದಿನ ದಿನಗಳಲ್ಲಿ ಯಾವ ರೀತಿ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಂಡು ನೆರೆಯ ರಾಜ್ಯಗಳಲ್ಲಿ ಯಾವ ರೀತಿ ಏರಿದೆ, ಅದಕ್ಕೆ ಯಾವ ರೀತಿ ನಾವು ಇಲ್ಲಿ ಕಡಿವಾಣ ಹಾಕಬೇಕು ಅದಕ್ಕೆ ಅನ್ನೋದ್ರ ಬಗ್ಗೆ ಇವತ್ತು ನಾವು ಸಭೆ ಮೂಲಕ ಮಾಡ್ತೇವೆ. ಸರ್ಕಾರ ಮಾತ್ರ ಎಷ್ಟಂತ ನಾವು ಮಾರ್ಗಸೂಚಿಯನ್ನು ಕೊಡಲಿಕ್ಕೆ ಸಾಧ್ಯ, ಎಷ್ಟು ಕ್ರಮಗಳನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ. ಹಾಗಾಗಿ ನಾನು ಅತ್ಯಂತ ವಿನಮ್ರತೆಯಿಂದ ಮನವಿ ಮಾಡೋದು, ನಮ್ಮ ರಾಜ್ಯದ ಜನರಿಗೆ ಇನ್ನಾದರೂ ಜವಾಬ್ದಾರಿಯಿಂದ ವರ್ತನೆ ಮಾಡಿ ಅರವತ್ತು ವರ್ಷ ಮೇಲ್ಪಟ್ಟು ಎಲ್ಲ ಜನರು ಕೂಡ ಕಡ್ಡಾಯವಾಗಿ ಲಸಿಕೆ ಇದೆ, ಲಸಿಕೆನ ಪಡೆದುಕೊಳ್ಳಿ.
ವಿಧಾನಸಭೆಯಲ್ಲಿ ಕೊರೋನಾ ಸೋಂಕಿನ ಬಗ್ಗೆ ಮಾತನಾಡಿದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೆಲ ಸಲಹೆಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಕೋವಿಡ್ ಸೋಂಕಿತರ ಸಂಖ್ಯೆ ಮತ್ತೆ ಮತ್ತೆ ಹೆಚ್ಚಾಗ್ತಾ ಇದೆ. ಹೀಗಾಗಿ ಕೊರೋನಾ ತಡೆಗೆ ನಿಷ್ಠೂರ ಕ್ರಮ ಕೈಗೊಳ್ಳಿ, ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳದಿದ್ರೆ ಮತ್ತೆ ಲಾಕ್ಡೌನ್ ಮಾಡಬೇಕಾಗುತ್ತೆ. ಒಂದ್ ವೇಳೆ ಲಾಕ್ಡೌನ್ ಆಗಿದ್ದೇ ಆದಲ್ಲಿ ಬಹಳ ಕಷ್ಟ ಆಗಲಿದೆ ಅಂತ ಹೇಳಿದ್ದಾರೆ.
ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ವಿಷಯವನ್ನು ಮಂಡಿಸಬೇಕಾದಂಥ ಅನಿವಾರ್ಯತೆ ನಿರ್ಮಾಣ ಆಯಿತು ಅಂತಕ್ಕಂಥ ಮಾತು. Revenue receipts.
ಮಹಾರಾಷ್ಟ್ರದಲ್ಲಿ ಹೆಮ್ಮಾರಿ ಕೊರೋನಾ ತಾಂಡವವಾಡ್ತಾ ಇದೆ. ಇಷ್ಟಾದ್ರೂ ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಜನ ಬಿಂದಾಸ್ ಆಗಿದ್ದಾರೆ. ಜಾತ್ರೆ ಸಮಾರಂಭ ಅಂತ ದರ್ಬಾರ್ ಮಾಡ್ತಿದ್ದಾರೆ. ಚಿಕ್ಕೋಡಿ ತಾಲೂಕಿನ ಮುಗಳಿ ಗ್ರಾಮದಲ್ಲಿ ಅದ್ದೂರಿ ಜಾತ್ರೆ ನಡೆದಿದ್ದು ಜನಸಾಗರವೇ ಹರಿದು ಬಂದಿತ್ತು. ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ನಡೆದ ಹಾಸ್ಯ ಹಾಗೂ ರಸಮಂಜರಿ ಕಾರ್ಯಕ್ರಮದಲ್ಲಿ ಕೊರೋನಾ ಲೆಕ್ಕಕ್ಕೆ ಇರಲಿಲ್ಲ. ಒಬ್ರು ಮಾಸ್ಕ್ ಹಾಕಿರ್ಲಿಲ್ಲ. ಸಾಮಾಜಿಕ ಅಂತರವಂತೂ ಮೊದಲೇ ಇರಲಿಲ್ಲ.
ಈ ಒಂದು ಸಮಾರಂಭವನ್ನ ವೀಕ್ಷಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ಮುಗುಳಿ ಗ್ರಾಮದ
ಗ್ರಾಮ ದೇವರಾದ ಶ್ರೀ ಜಗಜ್ಯೋತಿ ವಿಶ್ವಗುರು ಅನ್ನ.
ಕೊರೋನಾ ಎರಡನೇ ಅಲೆ ಆತಂಕ ಹೆಚ್ಚಾಗ್ತಿದ್ದಂತೆ ಮೈಸೂರು ಜಿಲ್ಲಾಡಳಿತ ಹೈ ಅಲರ್ಟ್ ಆಗಿದೆ. ಈ ಬಗ್ಗೆ ಮಾಹಿತಿ ನೀಡಿದ ಜಿಲ್ಲಾಧಿಕಾರಿ ರೋಹಿಣಿ ಸಿಂಧೂರಿ, ನಾಳೆಯಿಂದ ಜಿಲ್ಲೆಯಲ್ಲಿ ಹೊಸ ಮಾರ್ಗಸೂಚಿ ಅನುಷ್ಠಾನಕ್ಕೆ ಬರಲಿದೆ. ಸೋಂಕು ತಡೆಗಟ್ಟೋದಕ್ಕೆ ಎಲ್ಲಾ ರೀತಿಯ ಅಗತ್ಯ ಕ್ರಮ ಕೈಗೊಳ್ಳಲಾಗ್ತಾ ಇದೆ. ಮದುವೆಗೆ ಐನೂರು ಜನ, ಶವ ಸಂಸ್ಕಾರಕ್ಕೆ ಇನ್ನೂರಕ್ಕಿಂತ ಹೆಚ್ಚು ಮಂದಿ ಸೇರುವಂತಿಲ್ಲ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ ಡಿಸಿ ರೋಹಿಣಿ ಸಿಂಧೂರಿ.
ರಮೇಶ್ ಜಾರಕಿಹೊಳಿ ಸಿಡಿ ಪ್ರಕರಣದ ಯುವತಿಗಾಗಿ ಎಸ್ಐಟಿ ಅಧಿಕಾರಿಗಳು ಎಲ್ಲಾ ಕಡೆ ಕೂಡ ಜಾಲಾಡ್ತಿದ್ದಾರೆ. ಹೇಗಾದರೂ ಸರಿ ಯುವತಿಯನ್ನ ಪತ್ತೆ ಹಚ್ಚಬೇಕು ಅನ್ನುವ ನಿಟ್ಟಿನಲ್ಲಿ ಎಸ್ಐಟಿ ನಿರಂತರವಾಗಿ ಈಗ ಟ್ರ್ಯಾಕ್ ಮಾಡ್ತಾ ಇದೆ. ಹಗಲೊತ್ತಲ್ಲಿ ರೆಸ್ಟ್ ಮಾಡ್ತಿರೋ ಮೂವರು ರಾತ್ರಿ ಆಗ್ತಿದ್ದಂತೆ ಟ್ರಾವೆಲ್ ಮಾಡ್ತಾರಂತೆ. ಪ್ರತಿ ಕ್ಷಣವೂ ಪೊಲೀಸರನ್ನ ಡೈವರ್ಟ್ ಮಾಡಿ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಎಸ್ಕೇಪ್ ಆಗ್ತಿದ್ದಾರೆ. ಚೆನ್ನೈನಲ್ಲಿ ಇನ್ನೇನು ಕೈಗೆ ಸಿಕ್ಕೇ ಬಿಟ್ರು ಅನ್ನುವಷ್ಟರಲ್ಲಿ ಎಸ್ಕೇಪ್ ಆಗಿದ್ದಾರೆ. ಚೆನ್ನೈನ ಹೋಟೆಲ್ ಒಂದರಲ್ಲಿ ಇದ್ದ ಮೂರ್ವ ಮೂವರಲ್ಲಿ ಓರ್ವ ಯುವಕನ mobile switch off switch on ಆಗಿತ್ತಂತೆ. ಅದನ್ನ ಟ್ರ್ಯಾಕ್ ಮಾಡಿದ ಪೊಲೀಸರು ಇನ್ನೇನು ಕೈಗೆ ಸಿಕ್ಕೇ ಬಿಟ್ರು ಅನ್ನುವಷ್ಟರಲ್ಲಿ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಸಿಡಿ ಪ್ರಕರಣದ ಬಗ್ಗೆ ಮಾತನಾಡಿದ ಕಮಿಷನರ್ ಕಮಲ್ ಪಂತ್, ಈವರೆಗೂ ಯಾರನ್ನೂ ಅರೆಸ್ಟ್ ಮಾಡಿಲ್ಲ, ತನಿಖೆ ಸರಿಯಾದ ಟ್ರ್ಯಾಕ್ನಲ್ಲಿದೆ, ತನಿಖೆ ನಡೀತಾ ಇದೆ ಅಂತ ಹೇಳಿದ್ದಾರೆ.